ನಮಸ್ಕಾರ ವೀಕ್ಷಕರೇ, RR NEWS ಕರ್ನಾಟಕಕ್ಕೆ ಸ್ವಾಗತ.
ನಗರದಲ್ಲಿ ಶ್ರೀ ಜೈ ಭುವನೇಶ್ವರಿ ಯುವಕರ ಸಂಘದ ಒಂದು ಗಣಪತಿಯ ಮೆರವಣಿಗೆ ಸಮಯದಲ್ಲಿ ಅಲ್ಲಿ ಸಂಘಟಕರು ಯಾರಿರ್ತಾರೆ ಮತ್ತು ಅಲ್ಲಿಯ ಪದಾಧಿಕಾರಿಗಳು ಯಾರಿರ್ತಾರೆ, ಅವ್ರಿಗೆ ಒಂದು ವಿಚಾರವಾಗಿ ಅಸಮಾಧಾನ ಆಗಿತ್ತು. ಪೊಲೀಸವ್ರ ಜೊತೆಗೂ ಕೂಡ ಅಸಮಾಧಾನನ ಹಂಚಿಕೊಂಡ್ರು. ಪೊಲೀಸವರು ನಮ್ಮ ಕಡೆಯಿಂದ ಏನೇನು ಕ್ರಮಗಳನ್ನ ನಾವು ಮಾಡಬೇಕು, ಅದನ್ನೆಲ್ಲನೂ ಕೂಡ ಮಾಡ್ತೀವಿ ಅಂತಂದು ಆಶ್ವಾಸನೆ ಕೊಟ್ಟ ನಂತರ ಮೆರವಣಿಗೆನ ಮತ್ತೆ ಅವರು ಮುಂದುವರಿಸಿದ್ರು. ಮೆರವಣಿಗೆ ಮುಂದುವರಿಸಿ ಈಗ ಶಾಂತಿಯುತವಾಗಿ ನಡೀತಾ ಇದೆ. ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಮೆರವಣಿಗೆ ಕೂಡ ಅಂತ್ಯ ಆಗುತ್ತೆ. ಅದಾದ ನಂತರ ಗಣಪತಿಯ ವಿಸರ್ಜನೆ ಕೂಡ ಆಗುತ್ತೆ. ಶಾಂತಿಯುತವಾಗಿದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಈ ವಿಚಾರವಾಗಿ ಆ ವಿಡಿಯೋ ತುಣುಕು ಏನು ಬಂದಿದೆ, ತಮಗೂ ಕೂಡ ಗೊತ್ತಿದೆ. ಸೆಕ್ಷನ್ 20 ಆಫ್ BNS ಕೂಡ ಅಪ್ಲಿಕಬಲ್ ಆಗೋದ್ರಿಂದ ಯಾವುದೇ ರೀತಿ ಸುದ್ದಿನ ಹಬ್ಸೋದಾಗಿರಲಿ ಅಥವಾ ವಿಡಿಯೋನ ಸರ್ಕ್ಯುಲೇಟ್ ಮಾಡೋದಾಗಿರಲಿ ಅಪರಾಧ ಆಗಿರುತ್ತೆ. ಆದುದರಿಂದ ಯಾರೂ ಕೂಡ ಈ ರೀತಿ ವಿಡಿಯೋಗಳನ್ನ ಸರ್ಕ್ಯುಲೇಟ್ ಮಾಡ್ತಕ್ಕಂಥ ಕೆಲಸನ ಮಾಡಬಾರ್ದು. ಆ ರೀತಿ ಏನಾದರೂ ವಿಡಿಯೋ ಸರ್ಕ್ಯುಲೇಟ್ ಆಗಿದೆ ಅಥವಾ ಸೆಕ್ಷನ್ 20 ಆಫ್ BNS violate ಆಗಿದೆ ಅಂತಂದರೆ ಅಂಥವ್ರ ವಿರುದ್ಧ ಕ್ರಮ ತಗೊಳ್ತೀವಿ.